ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದಕ್ಕೂ ಒಂದು ಮೂರು ಟೇಕ್ ತೊಗೊಂಡೆ. ಯಶು ಡಿಸ್ಟರ್ಬ್ ಮಾಡ್ತಾ ಇದ್ಲು, ಅದಕ್ಕೆ ಸುಮ್ಮನಿರು ಅಂತ ಸುಮ್ಮನಿರ್ತಾನೆ ಇಲ್ಲ. ಚಿನ್ನಿ ಬಾಯಿಗೆ ಹಾಕೋಬಾರ್ದು ಬಿಡಮ್ಮ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ, ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಜಾಸ್ತಿ ಕೇಳೋದಕ್ಕೆ ಹೋಗಿದ್ದಿಲ್ಲ, ಇಷ್ಟ ಆಗಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಆಲ್ಮೋಸ್ಟ್ ನಾಲ್ಕೂವರೆ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಬೇಳೆ ತಿಳಿ ಸಾಂಬಾರು ಮಾಡೋಣ ಅಂತ ಪಾಪು ಮಲ್ಕೊಂಡಿದ್ದಾರೆ. ಮಲ್ಕೊಂಡಿರೋ ಟೈಮಲ್ಲಿ ಇದೆಲ್ಲ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ ನಾನು, ಇಲ್ಲ ಅಂತಂದರೆ ಅವಳು ತೊಂದರೆ ಕೊಟ್ಬಿಡ್ತಾಳೆ. ನಮ್ಮ ಅಮ್ಮನೂ ಸಹಿತ ಎಲ್ಲ ಅಮ್ಮ ಬಂದುಬಿಟ್ಟು ಮಾರ್ಕೆಟ್ಗೆ ಹೋಗಿದ್ದಾರೆ ಎಲ್ಲ ಐಟಮು ತರೋದಕ್ಕೆ. ನಾಳೆ ಪಿತೃಪಕ್ಷ ಅಲ್ವಾ, ನಾವು ಅಪ್ಪಾಜಿದು ನಾಳೆ ಪೂಜೆ ಮಾಡ್ತೀವಿ. ನಾಳೆ ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಇಷ್ಟು ದಿನ ನಾವು ಅಪ್ಪಾಜಿನ ನೋಡಿರಲಿಲ್ಲ, ಏನು ಅಂತ ಏನು ಎತ್ತ ಅಂತ ಗೊತ್ತಿರಲಿಲ್ಲ ನಿಮಗೆ. ನಾಳೆ ವಿಡಿಯೋದಲ್ಲಿ ನಿಮಗೆ ಏನು ಹೆಂಗೆ ಏನಾಯಿತು ಅಂತ ಎಲ್ಲರೂ ಸಹಿತ ನಾಳೆ ವಿಡಿಯೋದಲ್ಲಿ ನಿಮಗೆ ಬರುತ್ತೆ. ಪಿತೃಪಕ್ಷ ಪೂಜೆನೂ ಸಹಿತ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು. ನಮ್ಮ ಕಡೆ ಬಂದ್ಬಿಟ್ಟು full non veg friends. Hassan ಸೈಡೆಲ್ಲ ಹಾಗೆ ಫುಲ್ಲು ನಾನ್ ವೆಜ್ ಮಾಡಬೇಕಾಗುತ್ತೆ. ನನ್ನ ಹಸ್ಬೆಂಡ್ ಸೈಡ್ ಬಂದ್ಬಿಟ್ಟು ಫುಲ್ಲು ಸ್ವೀಟ್ ಮಾಡ್ತಾರೆ, ಆಮೇಲೆ ಒಂದಿನ ಬಿಟ್ಟು ನಾನ್ ವೆಜ್ಜನ್ನು ಮಾಡ್ತಾರೆ. ನಮ್ದು ಹಾಗೆಲ್ಲ ನಾನ್ ವೆಜ್ಜೇ ಮಾಡಿರಬೇಕು. ಅವ್ಳಿಗೆ ಏನೆಲ್ಲ ನಾನ್ ವೆಜ್ ಇಷ್ಟ ಆಗುತ್ತೆ ಅದೆಲ್ಲ ಮಾಡಿಟ್ಟು ಪೂಜೆ ಎಲ್ಲ ಮಾಡಬೇಕಾಗುತ್ತೆ. ಇನ್ನೂ ಏನೋ ಐಟಮ್ ತೊಗೊಂಬಂದಿಲ್ಲ ಅಮ್ಮ, ಅದಕ್ಕೆ ಇವತ್ತು ಮುಂಚಿನ ದಿನಲ್ಲೇ ತಂದು ಇಟ್ಕೊಂಡ್ಬಿಟ್ರೆ ಸರಿ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸಂಜೆ ಆದರೆ ಫ್ರೆಶ್ ಆಗಿರೋದೆಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ ಅಂತ ಎಲ್ಲ ಹಣ್ಣು, ತರಕಾರಿ, ಹೂವು, ಮತ್ತು ಹೂವು ರಂಗ ಸ್ವಲ್ಪ ತೊಗೊಂಬಂದಿದ್ದಾನೆ, ಆದರೆ ಇನ್ನೊಂದು ಸ್ವಲ್ಪ ಬೇಕು, ಹೂವು ಜಾಸ್ತಿ ಬೇಕಾಗುತ್ತೆ. ಇದು ಏನೇನಾದ್ರು ಐಟಮ್ ಬೇಕಾಗುತ್ತೆ ಅಲ್ವಾ ಹಬ್ಬಕ್ಕೆ. ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ, ಇವಾಗ ಇವಾಗ ತಿಳ್ಕೊಬೇಕಾಗುತ್ತೆ. ನಾನು ಸಹಿತ ಮದುವೆ ಆಗಿದ್ದೀನಿ, ಮುಂದೆ ನಾನು ಮಾಡಬೇಕಾಗುತ್ತೆ. ಎಲ್ಲದೂ ಸಹಿತ ಇವಾಗ ಏನೇನು ಅಂತ ನಾನು ತಿಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ನಾಳೆ ವಿಡಿಯೋದಲ್ಲಿ ನೋಡಿ ಬರುತ್ತೆ. ಏನು ಚಿನ್ನಿ, ನಾಳೆನೂ ಸಹಿತ ನಾವು ಅಪ್ಪಾಜಿದು ಬಂದು ಪಿತೃಪಕ್ಷ ಇದೆ ಫ್ರೆಂಡ್ಸ್. ಬೇಜಾರಾಗ್ತಾ ಇದೆ. ಆ ದಿನ ಬಂತು ಅಂದರೆ ನಮಗೆ ಬೇಜಾರು ಅಂತಲೇ ಹೇಳ್ಬೋದು. ಆ ದಿನ ಬಂತು ಅಂದರೆ ನಮಗೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಏನೂ ಮಾಡೋದಕ್ಕಾಗೋದಿಲ್ಲ. ಎಲ್ಲರೂ ಲೈಫಲ್ಲೂ ಅಪ್ಪಂದಿರಿರಬೇಕು ಅಂತ ಏನಿಲ್ಲ ಅಲ್ವಲ್ಲ, ಆ ದೇವ್ರು ಕೊಟ್ಟು ವರ ಅಂತಲೇ ಹೇಳ್ಬೋದು ಅಪ್ಪಾಜಿ ಇದ್ದವ್ರಿಗೆ. ಇಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಆ ರಂಗ ಮಲ್ಕೊಂಡಿದ್ದಾನೆ, ಅವನು ಪಾಪ ಮೊಬೈಲ್ ನೋಡ್ಕೊಂಡು ಮಲ್ಕೊಂಡಿದ್ದಾನೆ. ಚಿನ್ನಿ ಎನಿ ಟೈಮ್ ಮಲ್ಕೊಂಡಿರ್ತಾನೆ, ಏನು ಕೆಲಸ ಇಲ್ಲ ಅಂದರೆ ಪಾಪ ಔಟ್ ಸೈಡ್ ಹೋಗೋದಿಲ್ಲ. ಮುಂಚೆ ಆಗಿದ್ರೆ ಚಿನ್ನಿ ಸೌಂಡ್ ಮಾಡಬೇಡ, ಮುಂಚೆ ಆಗಿದ್ದರೆ ಫ್ರೆಂಡ್ ಜೊತೆ ಜಾಸ್ತಿ ಹೋಗೋನು, ಬಾ ಅಂದರೂ ಬರ್ತಿಲ್ಲ ಫ್ರೆಂಡ್ ಜೊತೆ. ಇವಾಗ ಅಷ್ಟೇನಿಲ್ಲ, ಫ್ರೆಂಡ್ ಜೊತೆ ಹೋಗಿ ಹೋಗಂತೂ ಸಹಿತ ಹೋಗೋದಿಲ್ಲ, ಹಂಗಾಗ್ಬಿಟ್ಟಿದ್ದೇನೆ. ಅವ್ನ ಮನೇಲಿದ್ರೇ ನನಗೆ ಒಂಥರ ಖುಷಿ, ಮನೇಲಿಲ್ಲ ಅಂತಂದರೆ ನನಗೆ ಕೋಪ ಸಿಟ್ಟು ಎಲ್ಲ ಬರ್ತಾ ಇರುತ್ತೆ. ಹೋಗ್ಬೇಕು ಔಟ್ ಸೈಡು, ಅಷ್ಟೊತ್ತೆಲ್ಲ ಹೋಗ್ತಾ ಇದ್ದ. ಅದಕ್ಕೆ ಈಗ ಯಾವಾಗ ಮಕ್ಕಳು ಹುಟ್ಟಿದ್ರು ನೋಡಿ, ಆವಾಗಿಂದ ಸ್ವಲ್ಪ ಅವನಿಗೆ ಒಂಥರ ಜವಾಬ್ದಾರಿ ಬಂದುಬಿಟ್ಟಿದೆ. ನನ್ನ ಜೊತೆನೇ ಇರ್ತಾ ಇರ್ತಾನೆ, ಅದೊಂದೇ ಖುಷಿಯಾಗಿದೆ ಫ್ರೆಂಡ್ಸ್. ಆ ಬೇಳೆ ಇನ್ನೂ ನೆನೆಹಾಕಿಲ್ಲ, ಸಿಂಪಲಾಗಿ ತಿಳಿ ಸಾಂಬಾರು ಮಾಡೋಣ ಅಂತ. ಯಶು ನೋಡಿ ಯಾವ ರೀತಿ ಸೌಂಡ್ ಮಾಡ್ತಾ ಇದ್ದಾಳೆ ಅಂತ. ಪಾಪು ಜೊತೆ ವಿಡಿಯೋ ಮಾಡೋಣ ಅಂದರೆ ಪಾಪು ಜೊತೆ ಸೌಂಡ್ ಪಾಪು ಸೌಂಡ್ ಮಾಡುತ್ತೆ. ಇಲ್ಲಿ ಇವಳ ಜೊತೆ ವಿಡಿಯೋ ಮಾಡೋದಾದರೆ ಇವಳು ಸೌಂಡ್ ಮಾಡ್ತಾಳೆ. ಬನ್ನಿ ಬೇಗ ಬೇಗ ಬೇಳೆ ಸಾಂಬಾರನ್ನ ಮಾಡೋಣ. ನನ್ನ ಹಸ್ಬೆಂಡ್ಗೂ ಸಹಿತ ಕಾಫಿ ಕೊಡಬೇಕು. ಇವತ್ತು ಅಮಾವಾಸ್ಯೆ ಫ್ರೆಂಡ್ಸ್, ಅಮಾವಾಸ್ಯೆ ಪೂಜೆ ಮಾಡಿ ಎಲ್ರಿಗೂ ಸಹಿತ ನಿಂಬೆಹಣ್ಣನ್ನು ನಿಲ್ಲಿಸಿ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮೇಲೆ ತಲೆನೋವು.
ಇಲ್ಲಿ ನನ್ನ ಮಗಳಿಗೆ ದಾಳಿಂಬೆ ಹಣ್ಣು ಕಟ್ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ದಾಳಿಂಬೆ ಹಣ್ಣು ತಿನ್ನಿಸ್ಬೇಕಾಗುತ್ತೆ. ದಾಳಿಂಬೆ ಹಣ್ಣು ಮಕ್ಳಿಗೆ ತಿನ್ನಿಸೋದ್ರಿಂದ ಆ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ಯಾವುದು ಸಹಿತ ಮುಂದೆ ಪ್ರಾಬ್ಲಮ್ ಬರೋದಿಲ್ಲ. ಸ್ಕಿನ್ನಲ್ಲಿ ಪಿಂಪಲ್ಸ್ ಆಗೋದು ಯಾವುದು ಬರೋದಿಲ್ಲ. ಸ್ಕಿನ್ನು ಸಾಫ್ಟಾಗಿ ತುಂಬ ಶೈನಿಂಗ್ ಆಗುತ್ತೆ. ಹಣ್ಣುಗಳನ್ನು ನ್ಯಾಚುರಲಾಗಿ ಏನು ಹಣ್ಣು ಸಿಗುತ್ತೆ ಅದೆಲ್ಲ ಸಹಿತ ಮಕ್ಳಿಗೆ ತಿನ್ನಿಸ್ಬೇಕು, ಏನಾಗೋದಿಲ್ಲ. ಯಶಿಕಾಗೆ ಆ್ಯಪಲ್ ಅಂದರೆ ತುಂಬ ಇಷ್ಟ, ಈ ಥರ ದಾಳಿಂಬೆ ಹಣ್ಣು ಅಂದರೆ ತುಂಬ ಇಷ್ಟ, ಸಪೋಟ ಅಂದರೆ ತುಂಬ ಇಷ್ಟ, ಬನಾನ ಅಂದರೆ ತುಂಬ ಇಷ್ಟ. ಮತ್ತು ಇದು ಪಪ್ಪಾಯನೂ ಅಷ್ಟೇ ತುಂಬ ಇಷ್ಟ. ಪಪ್ಪಾಯನೂ ಅಷ್ಟೇ ಮಕ್ಕಳಿಗೆ ಮೇಯ್ನ್ ಪಪ್ಪಾಯನ ಚಿಕ್ಕ ವಯಸ್ಸಿಂದಲೇ ತಿನ್ನಿಸ್ಬೇಕಾಗುತ್ತೆ. ಕಣ್ಣು ತುಂಬ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತವೆ ಅಂದರೆ ಸಖತ್ತು ಇಂಪ್ರೂವ್ಮೆಂಟ್ ಆಗ್ತವೆ. ಯಶು ಅಲ್ಲಿಗೆ ತಗೊಂಡೋಗಿ ನಡುಮನೆಗೆ ತಗೊಂಡೋಗಿ ಕುತ್ಕೊಂಡು ತಿಂದ್ಬಿಟ್ಲು, ನಾನು ವೀಡಿಯೋ ತೆಗಿತಿದ್ದೀನಿ ಅಂತ. ಇಲ್ಲಿ ಸ್ವಲ್ಪ ಸಂಜೆಗೆ ತಿಳಿ ಸಾಂಬಾರು ಮಾಡಿಬಿಡೋಣ ಮತ್ತು ಪಕೋಡನೂ ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಜೋರು ಮಳೆ ಬೇರೆ ಬರ್ತಾಯಿತ್ತು. ಬ್ಯಾಂಗ್ಳೂರಲ್ಲಿ ಸಂಜೆ ಮಳೆ ಬಂದುಬಿಟ್ಟಿದೆ. ಅದಕ್ಕೆ ಸ್ವಲ್ಪ ತಿಳಿ ಸಾಂಬಾರಿಗೆ ಎಲ್ಲ ಹೆಚ್ಕೊಳ್ತಾ ಇದ್ದೀನಿ. ಏನೂ ಇಲ್ಲ, ಈರುಳ್ಳಿ ಮತ್ತು ಕೊತ್ತಂಬರಿ ಟೊಮೊಟೊ ಅಷ್ಟನ್ನು ಹೆಚ್ಕೊಳ್ತಾ ಇದ್ದೀನಿ. ತರಕಾರಿ ಏನು ಹೆಚ್ಕೊಳ್ತಾ ಇಲ್ಲ. ಬೇಳೆನೂ ಸಹಿತ ನೆನೆಹಾಕಿದ್ದೀನಿ, ಸ್ವಲ್ಪ ಬೇಳೆ ನೆನೆ ಹಾಕಿದ್ದೀನಿ. ಒನ್ ಟೈಮ್ಗಲ್ವ, ಅದಕ್ಕೆ ತಿಳಿ ಸಾಂಬಾರು ಚೆನ್ನಾಗಿರುತ್ತೆ. ಬೆಳಗ್ಗೆನೇ ಮುದ್ದೆ ತಿಂದುಬಿಟ್ವಿ ಫ್ರೆಂಡ್ಸ್. ನಾವು ದಿನದಲ್ಲಿ ಒನ್ ಟೈಮ್ ಆದ್ರು ಮುದ್ದೆ ತಿಂತಾ ಇರ್ತೀವಿ. ಮುದ್ದೆ ತಿಂದರೆ ಸಣ್ಣ ಆಗ್ತಾರ ಅಂತ ಕೇಳ್ತಾಯಿದ್ರಿ. ಮುದ್ದೆ ತಿಂದರೆ ಯಾವುದೇ ಕಾ ಮುದ್ದೆ ತಿಂದರೆ ದಪ್ಪ ಆಗ್ತಾರ ಅಂತ ಕೇಳ್ತಾಯಿದ್ರಿ ಫ್ರೆಂಡ್ಸ್. ಮುದ್ದೆ ತಿಂದರೆ ಯಾವುದೇ ಕಾರಣಕ್ಕೂ ಸಹಿತ ದಪ್ಪ ಆಗೋದಿಲ್ಲ. ತುಂಬ ಬೋನ್ಸು ಸ್ಟ್ರಾಂಗ್ ಆಗಿಡೋದಕ್ಕೆ ಸಹಾಯ ಮಾಡುತ್ತೆ. ಯಾರಿಗೆಲ್ಲ ಬೆನ್ನು ನೋವು, ಸೊಂಟ ನೋವು, ಸುಸ್ತಾಗ್ತಾ ಇರುತ್ತೆ ನೋಡಿ, ಅಂಥವ್ರು ನೀವು ರಾಗಿ ಗಂಜಿ ದಿನಾ ಖಾಲಿ ಹೊಟ್ಟೆಲಿ ಕುಡಿತಾ ಬನ್ನಿ. ಎಷ್ಟು ಬೇಗ ನೀವು ರಿಕವರಿ ಆಗ್ತೀರಾ ಅಂತಂದರೆ ಸಖತ್ತು ಬೇಗ ರಿಕವರಿ ಆಗ್ತೀರಾ. ಅದಕ್ಕೆ ಜ ಇದು ಈರುಳ್ಳಿ ಪರುಳ್ಳಿ ಏನೂ ಹಾಕೋದಕ್ಕೆ ಹೋಗ್ಬೇಡಿ, ಮಜ್ಜಿಗೆ ಏನೂ ಹಾಕೋದಕ್ಕೆ ಹೋಗ್ಬೇಡಿ. ಜಸ್ಟ್ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಬನ್ನಿ. ನಿಮ್ಗೆ ಯಾರಿಗೆಲ್ಲ ಬಾಣಂತನದಲ್ಲಿ ಕಾಲು ನೋವು ಬರ್ತಾ ಇರುತ್ತೆ ನೋಡಿ, ಅಂಥವ್ರು ಸಹಿತ ನೀವು ಕುಡಿಬೋದು. ಆದರೆ ಖಾಲಿ ಹೊಟ್ಟೆಲಿ ಕುಡಿತಾ ಬನ್ನಿ. ನಾನು ಅಷ್ಟೇ ಕಾಲು ತುಂಬ ನಿಮಗೆ ಕಾಲು ಎಳಿತಾ ಇದೆ, ನರ ಬೆನ್ನು ಸೊಂಟ ನೋವ್ತಾ ಇದೆ ಅಂತ ಅನ್ನೋರು, ಜಾಸ್ತಿ ಆಪ್ರೇಷನ್ ಆಗಿರುತ್ತೆ ನೋಡಿ, ಕರೆಂಟ್ ಆಪ್ರೇಷನ್ ಅಂಥವ್ರು ನೀವು ಈ ಥರ ಎಲ್ಲ ಗಂಜಿ ಎಲ್ಲ ಮಾಡ್ಕೊಂಡು ಕುಡೀರಿ, ಏನು ತೊಂದರೆ ಆಗೋದಿಲ್ಲ. ಇಲ್ಲಿ ಸಾಂಬಾರು ಸಹಿತ ರೆಡಿ ಆಯಿತು ಫ್ರೆಂಡ್ಸ್. ಅದು ತೋರಿಸೋದಕ್ಕೆ ಆಗಲಿಲ್ಲ, ಬೇಗ ಬೇಗ ಮಾಡಿಬಿಟ್ಟು ಪಾಪ ಅಳ್ತಾ ಇದ್ಲು ಅಂತ. ಅಮ್ಮಂಗೆ ಸ್ವಲ್ಪ ಆವಾಗಲೇ ಹೇಳ್ದಂಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆಲ್ಲ ನಾನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ಗೆ ಸ್ವಲ್ಪ ಉದ್ದುದ್ದಕ್ಕೆ ಈ ಥರ ಕಟ್ ಮಾಡಿಕೊಂಡ್ರೆ ಪಕೋಡ ತುಂಬ ಸಖತ್ತಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಕೊತ್ತಂಬರಿ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಆನಿಯನ್ ಪಕೋಡ ಅಂದರೆ ಸ್ವಲ್ಪ ಆದಷ್ಟು ಕೊತ್ತಂಬರಿ ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನಿಧಾನಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಉಪ್ಪಾದರೆ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು ಫ್ರೆಂಡ್ಸ್, ಆ ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು, ಸುಳ್ಳು ಯಾಕೆ ಹೇಳಬೇಕು. ಬಿಸಿ ತಿಂದ್ವಿ ಅಲ್ವಾ ವಿಡಿಯೋ ತೋರ್ಸೋದಕ್ಕೆ, ಅವಾಗೇನು ಗೊತ್ತಾಗಲಿಲ್ಲ. ಆಮೇಲೆ ತಿಂತ ತಿಂತ ಸ್ವಲ್ಪ ಉಪ್ಪಾಗಿತ್ತು. ಆದಷ್ಟು ನೀವೇನಾದ್ರು ಆನಿಯನ್ ಪಕೋಡ ಮಾಡ್ತೀರಾ ಅಂತ ಅನ್ನೋರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಆಯಿತಾ. ಜೀರಿಗೆ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಆದಷ್ಟು ಜಾಸ್ತಿ ಜೀರಿಗೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾವು ಜೀರಿಗೆ ಹಾಕ್ಕೊಳ್ತೀವಿ. ಸೋಡಾ ಹಾಕ್ಕೊಂಡು ಚೆನ್ನಾಗಿ ಕೈಯೆಲ್ಲ ಕಿವುಚ್ಕೊಳ್ತೀನಿ. ಈರುಳ್ಳಿಲೇ ಜಾಸ್ತಿ ನೀರಿನ ಅಂಶ ಇರೋದ್ರಿಂದ ನೋಡಿ ಎಷ್ಟು ಇದಾಗುತ್ತೆ ಅಂತ ಅರ್ಧಕ್ಕರ್ಧ ನಾವು ಅಲ್ಲೇ ಕಲಿಸ್ಕೊಬೋದು. ಈರುಳ್ಳಿಲೇ ನೀರಿನ ಅಂಶ ಜಾಸ್ತಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಮಿತ್ಕೊಳ್ಳಿ. ತೆಳುವಾಗಿ ಮಾಡೋಕೆ ಹೋಗ್ಬೇಡಿ, ಗಟ್ಟಿಯಾಗಿ ಮಿತ್ಕೊಂಡ್ರೆ ನಾವು ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಒಂದು ಐದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಸಾಕು, ಅದೇ ಫುಲ್ಲು ತೆಳ್ಳಗಾಗ್ಬಿಡುತ್ತೆ. ಈರುಳ್ಳಿಲಿ ಆವಾಗಲೇ ಹೇಳ್ದಂಗೆ ನೀರಿನ ಅಂಶ ಹೆಚ್ಚಾಗಿ ಕಾಣಿಸೋದ್ರಿಂದ ನೋಡಿ ಇಷ್ಟು ಗಟ್ಟಿಯಾಗಿ ಮಾಡಿದ್ದೀನಿ. ಆಮೇಲೆ ತೋರ್ತೀನಿ ಎಷ್ಟು ತೆಳುವಾಗುತ್ತೆ ಅಂತ. ಸಖತ್ತು ಗಟ್ಟಿಯಾಗಿ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಇವಾಗ ಹಾಲು ಕಾಸ್ತಾ ಇದ್ದೀನಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಯಶಿಗೆ ಯಾವ ಹಾಲು ಕೊಡ್ತೀರಾ ಯಾವ ಹಾಲು ಕೊಡ್ತೀರಾ ಅಂತ ಕೇಳ್ತಾಯಿದ್ರಿ. ನಾನು ಬಂದುಬಿಟ್ಟು ಮುಕುಂದ ಆಲ್ಮೋಸ್ಟ್ ಯಾವಾಗಲೂ ಅವಳಿಗೆ ಮುಕುಂದನೇ ಕೊಡೋದು. ನಂದಿನಿ ಕೊಟ್ಟರೆ ತುಂಬ ಕಫ ಆಗಿಬಿಡುತ್ತೆ, ಅವಳಿಗೆ ಕುಡಿಯೋದಕ್ಕಾಗೋದಿಲ್ಲ. ಇದು ಕುಡಿದ್ರೆ ಏನು ತೊಂದರೆ ಆಗೋದಿಲ್ಲ, ಮಕ್ಕಳು ಸಹಿತ ಕುಡಿಸ್ಬೋದು. ಅದಕ್ಕೆ ಅರ್ಧ ಲೀಟ್ರನ್ನು ತರಿಸಿದ್ದೀವಿ. ನಂದಿನಿ ನಾನು ಕುಡಿತೀನಿ, ನಂದಿನಿ ನನಗೆ ಸೂಟ್ ಆಗಿದೆ. ಆದರೆ ಯಶಿಗೆ ಅಷ್ಟೊಂದು ಫ್ಯಾಟ್ ಜಾಸ್ತಿ ಇರೋದ್ರಿಂದ ಯಶಿಗೆ ಆಗೋದಿಲ್ಲ. ಈಗ ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಅರ್ಧ ಲೀಟ್ರಿಗೆ ಟ್ವೆಂಟಿ ನೈನ್ ರುಪೀಸು ಫ್ರೆಂಡ್ಸ್. ಅರ್ಧ ಲೀಟ್ರ್ ತಂದರೆ ಸಾಕಾಗುತ್ತೆ. ನಾನು ಯಶಿ ಎಲ್ಲ ಕುಡ್ಕೋಬೋದು ಆರಾಮ್ಸೆಗೆ. ಮಕ್ಕಳಿಗೆ ಮತ್ತು ಮನೆಯವರೆಲ್ಲರಿಗೂ ಸಹಿತ ಕಾಫಿ ಮಾಡ್ಕೊಂಡ್ರೆ ಕುಡಿಬೋದು. ಏಲಕ್ಕಿ ನೋಡಿ ಗ್ಯಾಸ್ ಮೇಲೆ ಹಾಗೆ ಬಿದ್ದಿದೆ, ಕಾಫಿ ಕಾಸಿ ಎತ್ತಿಟ್ಟಿದ್ದೆ, ಚೆನ್ನಾಗಿರುತ್ತೆ. ನಾನಂತೂ ಇತ್ತೀಚೆಗೆ ಏಲಕ್ಕಿ ಫ್ಲೇವರು ಅಂದರೆ ತುಂಬ ಇಷ್ಟ. ಏಲಕ್ಕಿ ಹಾಕೊಂಡು ಕುಡೀರಿ ಒಂದ್ಸರಿ ಕಾಫಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಏನು ಬೇಡ, ಬರೀ ಏಲಕ್ಕಿ ಹಾಕೊಳ್ಳಿ, ಶುಂಠಿ ಗಿಂಟಿ ಏನು ಬೇಡ. ಹಾಲ್ಗೂ ಅಷ್ಟೇ ಒಂದು ಏಲಕ್ಕಿ ಹಾಕಿ ಕಾಸ್ಬಿಡಿ, ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ, ಮನೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನು ಕಾಸಿದ ನಂತರ ಪಕೋಡ ಮಾಡಬೇಕು ಫ್ರೆಂಡ್ಸ್. ಆಲ್ರೆಡಿ ಅನ್ನ ಮತ್ತು ತಿಳಿ ಸಾಂಬಾರು ಎಷ್ಟು ಬೇಗ ಮಾಡಿದೆ ಗೊತ್ತಾ, ಬೇಗನೆ ಮಾಡಿಬಿಟ್ಟೆ. ನಾನಂತೂ ಬಂದುಬಿಟ್ರೆ ಇಷ್ಟು ನಿಮಿಷದೊಳಗಡೆ ಕೆಲಸ ಮಾಡಿಬಿಡ್ಬೇಕು ಅಂತ ನಾನು ಮೈಂಡಲ್ಲಿ ಇದು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆವಾಗ ನಾನು ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಕೆಲಸ ಮಾಡ್ಕೊಂಬಿಡ್ತೀನಿ ಬೇಗ ಬೇಗ. ನಮ್ಮಲ್ಲಿ ಅಂತ ಇರ್ತಾರೆ ಎಷ್ಟು ಬೇಗ ಕೆಲಸ ಮಾಡಿದೆ ಅಂತ. ರಂಗಂಗೆ ರೇಗಿಸ್ತಾ ಇದ್ದೀನಿ, ಏನು ಮಾಡ್ತಿದ್ದೀಯಾ ಅನ್ನ ಇಟ್ಕೊಂಡು ಹಿಂಗೆ ಕಲಿಸ್ತಾ ಇದೀಯ ಅಂತ. ಪಾಪಗೆ ಊಟ ತಿನ್ಸೋಕೆ ಹೋಗ್ತಿದ್ದೀನಿ ಅಂತ ಹೇಳ್ತಾರೆ ನೋಡಿ. ಇವಾಗ ಪಾಪಗೆ ಅವನದೇ ಊಟ ತಿನ್ನಿಸೋದು, ನಾನು ಒಂದೊಂದು ಟೈಮ್ ತಿನ್ನಿಸ್ತೀನಿ, ನನ್ನೇ ಕೇಳ್ತಾ ಇರ್ತಾಳೆ. ಇವಾಗ ನಾನು ಕೆಲಸ ಮಾಡಬೇಕು ಅಲ್ವಾ, ಅದಕ್ಕೆ ನೋಡಿ ಟವಲಲ್ಲಿ ಈ ಥರ ಮಾಡಬೇಕಂತೆ ಯಶಿಗೆ. ಟವಲಲ್ಲಿ ಮಾಡಿದ್ರೆ ಸ್ವಲ್ಪ ಸುಮ್ಮನಿರ್ತಾಳಲ್ವ, ಊಟ ಮಾಡ್ತಾಳಲ್ವ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಏನೇನೋ ಐಡಿಯಾ ಮಾಡ್ತಾ ಇರ್ತಾರೆ ನೋಡಿ. ಪಾಪ ಅವರು ಎಲ್ಪ್ಫುಲ್ ಮಾಡ್ತಾ ಇರ್ತಾರೆ, ದಿನಕ್ಕೆ ಎಷ್ಟೊಂದು ಎಲ್ಪ್ ಮಾಡ್ತಾರೆ ಗೊತ್ತಾ. ಪಾಪ ಊಟ ತಿನ್ಸೋದಾಗಿರ್ಬೋದು, ಒಂದೊಂದು ಟೈಮ್ ಅವರು ಸ್ನಾನ ಮಾಡಿಸ್ತಾರೆ, ಯಶಿಕಾಗೆ ನೀಟಾಗಿ ಸ್ನಾನ ಮಾಡಿಸ್ಬಿಡ್ತಾರೆ. ಕರ್ಕೊಂಡೋದ್ರೆ ಅರ್ಧ ಗಂಟೆ ಬರೋದೇ ಇಲ್ಲ, ನೋಡ್ತಾ ಇರ್ತೀನಿ ಅಲ್ವಾ, ಹಲ್ಲುಜ್ಜೋದು ಮೈ ಉಜ್ಜೋದು ಎಲ್ಲ ಮಾಡ್ತಾ ಇರ್ತಾರೆ. ನಾನು ನಾನಾದರೆ ಬೇಗ ಬೇಗ ನೀಟಾಗಿ ನಾನು ಮಾಡಿಸ್ತೀನಿ, ಆದರೆ ಬೇಗ ಬೇಗ ಕರ್ಕೊಂಬರ್ತೀನಿ. ಯಶಿಗೂ ಊಟ ತಿನ್ನಿಸಿದ್ದಾಯ್ತು ಫ್ರೆಂಡ್ಸ್. ಬನ್ನಿ ಇವಾಗ ಇನ್ಸ್ಟಾಗ್ರಾಮ್ಗೆ ಅಂತ ಹೇಳ್ಬಿಟ್ಟು ಅರ್ಧ ರೀಲ್ಸ್ ಮಾಡಿದ್ದೆ ಆಲ್ರೆಡಿ ನಾನು ಬಿಟ್ಟಿದ್ದೀನಿ. ಏನಪ್ಪ ಇದನ್ನು ಆನಿಯನ್ ಪಕೋಡೆ ಬಿಟ್ಟಿದ್ದಾಯಿತು. ಇದು ಎರಡನೇ ಟ್ರಿಪ್ ಬಿಡ್ತಾಯಿದ್ದೀನಿ. ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿಲ್ಲ ಅಂದರೆ ರೀಲ್ಸ್ ನೋಡಿ, ಚೆನ್ನಾಗಿ ಓಡ್ತಾ ಇದೆ ಇತ್ತೀಚೆಗೆ, ತುಂಬ ಖುಷಿ ಆಯಿತು. ಅದರಲ್ಲಾದ್ರು ಹೆಚ್ಚಾಗಿ ಜಾಸ್ತಿ ಜನ ಇಷ್ಟಪಡ್ತಾರೆ ಅಂತ ಆನಿಯನ್ ಪಕೋಡ ಮಾ ಕಲಸಿಟ್ಟಿದ್ದೆ ಅಲ್ವ, ಎಷ್ಟು ತೆಳುವಾಗಿದೆ ನೋಡಿ. ಸ್ವಲ್ಪ ಸ್ವಲ್ಪನೇ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನೀವು ಬಿಟ್ಕೋಬೋದು. ತುಂಬ ದಪ್ಪದಾಗೂ ಸಹಿತ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಚಿಕ್ಕದಾದರೆ ಮಕ್ಕಳಿಗೆ ಕೈಲಿ ಹಿಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಒಂದು ಸೈಡ್ ಬೇಯಿಸ್ಕೊಂಡ್ರೆ ಇನ್ನೊಂದು ಎರಡು ನಿಮಿಷ ಒಂದು ಸೈಡ್ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಒಂದು ಮೂರು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ಒಂದೂವರೆ ಒಂದೂವರೆ ನಿಮಿಷ ಒಂದೂವರೆ ನಿಮಿಷ ನಾನೇನು ಲೆ ಬೇಯಿಸ್ಕೊಳ್ಳೋದಕ್ಕೆ ಲೆಕ್ಕ ಹಾಕ್ಕೊಂಡಿಲ್ಲ, ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಬ್ರೌನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಫೈನಲಾಗಿ ಆನಿಯನ್ ಪಕೋಡನೂ ಸಹಿತ ರೆಡಿ ಆಯಿತು. ಸಖತ್ತು ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಆದರೆ ನಿಜ ಹೇಳ್ಬೇಕಂದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು ಅಷ್ಟೇ. ಈ ಥರ ಆನಿಯನ್ ಪಕೋಡ ಮಾಡ್ತೀರಾ ಅಂದರೆ ಉಪ್ಪನ್ನು ನೀವು ಮಾಮೂಲಿ ಬಜ್ಜಿಗೆ ಹಾಕ್ತೀರಲ್ವ, ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಹಂಗಾರೆ ವೆರಿ ವೆರಿ ಟೇಸ್ಟಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿದೆ ಮಾತ್ರ. ಟೇಸ್ಟ್ ಸಖತ್ತಾಗಿತ್ತು ಮಾತ್ರ. ಬಿಸಿ ಬಿಸಿಯಾಗಿ ತಿಂತಾಯಿದ್ದರೆ ಆಹಾ, ಅದ್ರ ಮಜಾನೇ ಬೇರೆ. ಆನಿಯನ್ ಪಕೋಡಗೆ ಚಟ್ನಿ ಮಾಡಿದ್ದೀನಿ ಫ್ರೆಂಡ್ಸ್. ಆ ಪುದೀನ ಎಲ್ಲ ಕೊತ್ತಂಬರಿ ಚಟ್ನಿ ಮಾಡಿದ್ದೀನಿ. ಕೊತ್ತಂಬರಿ ಜಾಸ್ತಿ ಇತ್ತು ನಮ್ಮನೇಲಿ, ಅದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ ಸ್ವಲ್ಪ, ಅರ್ಧ ಈರುಳ್ಳಿ, ಅರ್ಧ ಟಮಾಟೆ ಹಣ್ಣು, ಇದು ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೇನು ಹುಣಸೆ ಹಣ್ಣು ಹಾಕಿಲ್ಲ, ಏಕೆಂತಂದರೆ ಟೊಮೊಟೊ ಹಣ್ಣು ಹಾಕಿದ್ದೀರಲ್ವ, ಅದಕ್ಕೆ ಹುಣಸೆ ಹಣ್ಣು ಹಾಕಿಲ್ಲ. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಬನ್ನಿ ಇವಾಗ ನನ್ನ ಹಸ್ಬೆಂಡ್ಗೆ ತಿನ್ನಿಸ್ತೀನಿ. ಟೇಸ್ಟ್ ಹೇಳ್ತಾರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು ಮಾತ್ರ. ಟೇಸ್ಟ್ ಕಡಿಮೆ ಇತ್ತು. ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಊರಿಗೆ ಯಾವತ್ತು ಬರೋದು, ಏನು ಯಾವತ್ತು ಹಬ್ಬ ಅಂತ ಎಲ್ಲ ಕೇಳಿ ತಿಳ್ಕೊತಾ ಇದ್ದಾರೆ. ನಾನು ಹಂಗೆ ತಿಂತಾಯಿದ್ದೀನಿ. ಟೇಸ್ಟು ತಿಂತ ತಿಂತ ಸೂಪರಾಗಿತ್ತು. ನಾನಂತೂ ಬಿಡ್ತಾನೇ ಇಲ್ಲ, ಕಂಟಿನ್ಯೂಸ್ ತಿಂತಾಯಿದ್ದೀನಿ. ಕಂಟಿನ್ಯೂಸ್ ಆಗಿ ಅಂದರೆ ಜಾಸ್ತಿ ತಿನ್ನೋದಿಲ್ಲ ಫ್ರೆಂಡ್ಸ್. ಅದು ನೋಡಿ ಒಂದನ್ನೇ ಇಟ್ಕೊಂಡು ಒಂದು ಎರಡು ಮೂರು ಸರಿ ತಿಂತಾಯಿದ್ದೀನಿ, ಒಂದೆರಡು ತಿಂತೀನಿ, ಇನ್ನು ಮಿಕ್ಕಿರೋದೆಲ್ಲ ನಾನು ಹಸ್ಬೆಂಡ್ಗೆ ಕೊಡ್ತೀನಿ. ಇವಾಗ ಯಾವ ಥರ ಆ್ಯಕ್ಷನ್ ಮಾಡ್ತಾರೆ ನೋಡಿ ರಂಗ. ಅಯ್ಯಪ್ಪ, ನನಗೆ ನೋಡಿ ಭಯ ಆಯಿತು. ಅವ್ನು ನನಗೆ ಕ್ಯಾಮ್ರಾ ಮುಂದೆ ಈ ಥರ ಮಾಡೋದಿಲ್ಲ, ಅವ್ನಿಗೆ ಗೊತ್ತಿಲ್ದಲೇ ನಾನು ಆಫ್ ಮಾಡಿದ್ದೀನಿ ಆಫ್ ಮಾಡಿದ್ದೀನಿ ಮಾಡು ನೋಡೋಣ ಅಂತ ಇದ್ದೆ. ಈ ಥರ ಮಾಡ್ತಾಯಿದ್ರು. ಈ ಥರ ಸಣ್ಣ ಪುಟ್ಟ ವಿಷಯದಲ್ಲಿ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಖುಷಿ ಪಡಬೇಕಾಗುತ್ತೆ. ನನ್ನ ಹಸ್ಬೆಂಡ್ ಜೊತೆಗಿದ್ರೇ ಒಂಥರ ಖುಷಿ ಅಲ್ವಾ, ಅವ್ರ ಜೊತೆನೇ ಲೈಫ್ ಫುಲ್ಲು ಇರಬೇಕಾಗುತ್ತೆ. ಅವರು ಒಂಥರ ಜಗಳಾಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಈ ಥರ ಖುಷಿಯಾಗಿದ್ದರೆ ನನಗೂ ಇನ್ನೂ ಹೆವಿ ಖುಷಿ ಆಗಿಬಿಡುತ್ತೆ. ಮಲ್ಕೊಳ್ಳೋ ಟೈಮು ಫ್ರೆಂಡ್ಸ್, ಆ ಪಾಪು ಮಲ್ಕೊಂಡಿಲ್ಲ ಇನ್ನೂ.
ಪಾಪು ನಮ್ಮ ಅಮ್ಮನ ಹತ್ರ ಇದ್ದಾಳೆ, ಸ್ವಲ್ಪ ಸೊಂಟ ನೋವ್ತಾಯಿತ್ತು, ಅದಕ್ಕೆ ಸ್ವಲ್ಪ ಮಲ್ಕೊಂಡಿದ್ದೆ. ಮೊಬೈಲ್ ಕೊಡು ತೋರ್ತೀನಿ ಅಂತ ಅಂದರೆ ಅವರು ಮೊಬೈಲ್ ಕೊಡು ಅಂತ ಕೇಳಿಸಿಲ್ಲ, ವಿಡಿಯೋ ನೋಡ್ತಿದ್ದೀನಿ ಅಂತ ನಾನು ತಡೆಯಮ್ಮ ನಾನು ಸ್ವಲ್ಪ ಹೊತ್ತು ನೋಡ್ಕೊಡ್ತೀನಿ ಅಂತ ಕಿತ್ತಾಡ್ತಾ ಇದ್ವಿ. ಮೊಬೈಲ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ, ಒಂಥರ ಸಖತ್ತಾಗಿದೆ ಮಾತ್ರ. ಹಿಂದಗಡೆದು ಎಷ್ಟು ಸಾಫ್ಟಾಗಿದೆ ಅಂತಂದರೆ ತುಂಬ ಸಾಫ್ಟಾಗಿದೆ. ಇದು ರ್ಯಾಮ್ ಜಾಸ್ತಿ ಇದೆ, ರ್ಯಾಮ್ ಜಾಸ್ತಿ ಇದೆ ಜಾಸ್ತಿ ಇದೆ ಮೆಮೊರಿನ ಸಹಿತ ಜಾಸ್ತಿ ಇದೆ.
ಓಕೆ ಫ್ರೆಂಡ್ಸ್, ಪಾಪಗೆ ವಿಟಮಿನ್ ಡಿ ತ್ರೀ ತರಿಸಿದ್ದೀವಿ. ಇದು ಬಂದು ಎರಡನೇದು ಕಂಪ್ಲೀಟ್ ಆಗಿದೆ ನೋಡಿ. ವಿಟಮಿನ್ ಡಿ ತ್ರೀ ಎಷ್ಟು ರೂಪಾಯಿ ಕೊಟ್ಟೆ? ಊರಿಗೆ ಹೋಗ್ತಿದ್ವಿ ಅಲ್ವಾ, ಹಾಂ ಬೇಕಾಗುತ್ತೆ ಅಂತ ತರಿಸಿಟ್ಕೊಂಡಿದ್ದೀವಿ ಮುಂಚೆಲೆಯ. ವಿಟಮಿನ್ ಡಿ ತ್ರೀ ಕಂಪಲ್ಸರಿಯಾಗಿ ಹಾಕಬೇಕು. ಪಾಪಗೆ ಬೇದಿ ಆಗ್ತಿದೆ ಅಂತ ಒಂದು ವೀಕ್ ಬಿಟ್ಟಿದ್ದೆ, ಆದರೆ ಕಂಟಿನ್ಯೂಸ್ ಆಗಿ ಹಾಕಬೇಕಾಗುತ್ತೆ ಇದು ವಿಟಮಿನ್ ಡಿ ತ್ರೀನ. ಕೊಡಿ, ಯಶುಗೆ ಇದು ಕಂಡ್ರೆ ತುಂಬ ಇಷ್ಟ, ಅದ್ರಲ್ಲಿ ನೀರು ಹಾಕೊಳ್ಳೋದು ಕುಡಿಯೋದು ಹಂಗೆ ಮಾಡ್ತೀಯಲ್ವ? ಹ್ಞೂ, ಇದು ಪಾಪಗಮ್ಮ ನಲ್ವತ್ತ್ಮೂರು ರೂಪಾಯಿಗೆ, ಜಸ್ಟ್ ನಲ್ವತ್ತ್ಮೂರು ರೂಪಾಯಿಗೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವೇನಾದರೂ ತಗೋ, ನೀವೇನಾದರೂ ಮಕ್ಕಳಿಗೆ ವಿಟಮಿನ್ ಡಿ ತ್ರೀ ಕೊಡ್ತಿಲ್ಲ ಅಂತಂದರೆ ನೀವು ಕುಡಿಸಿ, ಏನು ತೊಂದರೆ ಆಗೋದಿಲ್ಲ ಮಕ್ಕಳಿಗೆ. ಇದು ಕಂಪಲ್ಸರಿಯಾಗಿ ಕೊಟ್ ಕೊಡಬೇಕಾಗುತ್ತೆ. ಮಕ್ಕಳಲ್ಲಿ ವಿಟಮಿನ್ ಡಿ ತ್ರೀ ಹೆಚ್ಚಾಗಿ ಕಾಣೋದಿಲ್ಲ, ಅದಕ್ಕೋಸ್ಕರನೇ ವಿಟಮಿನ್ ಡಿ ತ್ರೀನ ಡ್ರಾಪ್ಸನ್ನು ಕೊಡಬೇಕಾಗುತ್ತೆ. ಡೇಗೆ ಒಂದು ಸರಿ ಕೊಟ್ಟರೆ ಸಾಕಾಗುತ್ತೆ. ಒಬ್ಬೊಬ್ಬರು ಟೂ ಟೈಮ್ ಸಹಿತ ಕೊಡ್ತಾರೆ, ಡೇಗೆ ಒನ್ ಟೈಮ್ ಕೊಟ್ಟರೆ ಸಾಕಾಗುತ್ತೆ. ಯಾವಾಗ ಬೇಕಾದ್ರೂ ಕೊಡ್ಬೋದು, ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವ ಟೈಮಲ್ಲಿ ಬೇಕಾದ್ರೂ ನೀವು ಇದನ್ನು ಕೊಡ್ಬೋದು. ನಾನು ನೈಟ್ ಹೊತ್ತು ಕೊಡ್ತೀನಿ, ಇಲ್ಲ ಸಂಜೆ ಹೊತ್ತು ಕೊಡ್ತೀನಿ, ಹಾಗೆ ಮಾಡ್ತೀನಿ ಇದನ್ನು. ಬನ್ನಿ ಫ್ರೆಂಡ್ಸ್, ಇವಾಗ ಪಾಪ ತೋಡ್ತೀನಿ. ಪಾಪನೂ ಸಹಿತ ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಯಶಿ ನೋದ್ಲು ಕೂಡ ಕಡಿಬಾರ್ತೀನಿ, ಹೊಸದು ಇದನ್ನು ವಾಶ್ ಮಾಡಬೇಕು ಬಿಸಿನೀರಲ್ಲಿ. ಚೆನ್ನಾಗಿದೆ ಫ್ರೆಂಡ್ಸ್. ಒನ್ ಇಯರ್ವರೆಗೂ ಹಾಕಿ, ಎಷ್ಟು ವರ್ಷದವರೆಗೂ ಮಕ್ಕಳಿಗೆ ಹಾಕಬೇಕು ಅಂತಂದರೆ ಒನ್ ಇಯರ್ ಒನ್ ಇಯರ್ ಬೇಬಿವರೆಗೂ ನೀವು ಹಾಕಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಪಾಪು ಹಾಫ್ ಟಿ ಶರ್ಟ್ ಹಾಕೊಂಡು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾಳೆ. ಮಲ್ಗೋ ಟೈಮ್ ಇವಾಗ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗ್ತಾ ಬರ್ತಾ ಇದೆ. ಮಲ್ಕೋಬೇಕು. ಇತ್ತೀಚೆಗೆ ಒಂದು ವಾರದಿಂದ ನೈಟ್ ಹೊತ್ತು ಮಲ್ಕೋತಾನೆ ಇಲ್ಲ. ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆಗೆ ಮಲ್ಕೊಂಡ್ಬಿಡ್ತಾಳೆ. ನನಗಂತೂ ತಲೆನೋವು ಸ್ಟಾರ್ಟ್ ಆಗ್ತಾ ಇರುತ್ತೆ. ಆದರೆ ಮಲ್ಕೊಳ್ಳೋದಿಲ್ಲ, ಏನೇನಾರು ಮಾತಾಡ್ತಾ ಇರ್ತಾಳೆ. ಏನು ಚಿನ್ನಿ, ಏನು ಮಾತಾಡ್ತೀಯ? ಹಾಯ್ ಮಾಡು. ಏನಮ್ಮ ಹಾಯ್ ಮಾಡು, ಹಾಯ್. ಹಾಂ, ಏನು ಚಿನ್ನಿ ಏನೇನು ಮಾತಾಡ್ತಾ ಇದ್ದಾಳೆ? ಏನು ಮಾತಾಡೋಳು? ಹಾಯ್ ಹೇಳು. ಹಾಂ ಹಾಂ ಮಾತಾಡು. ಏನು ಮಾತಾಡೋದು? ಸಖತ್ತು ಮಾತಾಡ್ತಾಳೆ ಮಾತ್ರ. ಎಷ್ಟು ಕೂಗ್ತಾಳೆ ಅಂದರೆ ಸಖತ್ತು ಕೂಗ್ತಾಳೆ. ಕೆಳಗಡೆ ಮಲಗಿಸಿದ್ರೆ ಸಾಕು ಕೂಗಾಡ್ತಾಳೆ, ಎತ್ಕೊಳ್ಳಿ ಅಂತ. ಕೈ ಪಾಠ ಹಾಕ್ಬಿಡ್ತಾಳೆ. ಎತ್ಕೊಂಡು ಎತ್ಕೊಂಡು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವಂತೂ. ಏನು ಹೇಳು? ಹಾಂ ಹಾಂ ಮಲ್ಕತೀಯ? ಇವಾಗ ತಾನೇ ಎದ್ದಳಮ್ಮ. ಮಲ್ಕತೀಯ? ಏ ಮಲ್ಕತೀಯ? ಹಾಂ ಹಾಯ್ ಮಾಡು. ಹಾಯ್ ಹಾಯ್ ಹಾಯ್. ಹ್ಞೂ ಹ್ಞೂ ಹೇಳಮ್ಮ, ಹೇಳಮ್ಮ. ಹಾಂ ಹಾಂ ಹಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್.
ಬಾಯ್ ಬಾಯ್ ಮಾಡ್ತೀಯಾ? ಹಾಂ, ಮಾತಾಡು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮಾಡ್ತಾ ಇದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ. ಇನ್ನು ಇವಳು ಮಾತುಗಳು ಸ್ಟಾರ್ಟ್ ಆಗಿಬಿಡುತ್ತೆ ಇವಳ ಜೊತೆನೇ. ಇವಾಗ ಬೆಳಗ್ಗೆವರೆಗೂ ನಾನು ಕುತ್ಕೊಂಡು ಮೊಬೈಲ್ ನೋಡ್ಕೊಂಡು ಇಲ್ಲ ಎಡಿಟಿಂಗ್ ನೈಟೇ ಮಾಡ್ಕೊಂಡ್ಬಿಡ್ತೀನಿ. ತಲೆನೋವು ಬರುತ್ತೆ, ಎಡಿಟಿಂಗು ಸಹಿತ ಮಾಡೋದಕ್ಕಾಗೋದಿಲ್ಲ. ಬೆಳಗಿನ ಜಾವನೂ ಸಹಿತ ಮಾಡೋಕ್ಕಾಗಲ್ಲ, ರಾತ್ರಿನೂ ಮರ ಮಾಡೋಕ್ಕಾಗಲ್ಲ. ಈ ವೀಕ್ ಫುಲ್ಲು ಕಷ್ಟ ಆಗ್ತಾಯಿದೆ. ವಿಡಿಯೋನ ಸ್ವಲ್ಪ ಲೇಟಾಗೆ ನಾನು ಹಾಕ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ವ್ಯೂಸು ಸಹಿತ ಕಡಿಮೆ ಆಗ್ತಾಯಿದೆ. ಬೇಗ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಓಡುತ್ತೆ, ಬೇಗ ಆಗ್ತಾಯಿಲ್ಲ. ಏನು ಚಿನ್ನಿ, ಹಾಂ ಏನು ವಿಡಿಯೋ ಬಾಯ್ ಮಾಡೋಣ?
ಮಾತಾಡ್ತಾಳ.
ಹ್ಞೂ, ಮಾತಾಡ್ತಾ ಇಲ್ಲ ಅಲ್ವಾ? ಅಳ್ತಾ ಇಲ್ಲ, ಮಾತಾಡ್ತಿದ್ದಾಳೆ. ಹ್ಞೂ ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಏನು ಹಾಂ ಏನು ಏನು ಹ್ಞೂ ಸರಿ.